Trivarna News ನ ಸುದ್ದಿ ವಿಶ್ಲೇಷಣೆ ಹನಿ ಟ್ರ್ಯಾಕ್ಗೆ ಸ್ವಾಗತ. ನಾನು BM Hanif. ಇವತ್ತಿನ ವಿಶ್ಲೇಷಣೆಯ ವಿಷಯ, ಅದಾನಿ ಅರೆಸ್ಟ್ ಆಗ್ತಾರಾ? ಹೌದು, ಗೌತಮ್ ಅದಾನಿ ಅರೆಸ್ಟ್ ಆಗ್ತಾರಾ? ಏಷ್ಯಾ ಖಂಡದಲ್ಲೇ ಎರಡನೇ ಅತಿದೊಡ್ಡ ಶ್ರೀಮಂತ, ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ 18ನೇ ಸ್ಥಾನದಲ್ಲಿರುವಂತಹ ಶತಕೋಟ್ಯಾಧೀಶ ಉದ್ಯಮಿ, ಜಗತ್ತಿನ 100 ಮಂದಿ ಪ್ರಭಾವಶಾಲಿಗಳಲ್ಲಿ ಒಬ್ಬರಾಗಿರುವ ಗೌತಮ್ ಅದಾನಿ ಅರೆಸ್ಟ್ ಆಗ್ತಾರಾ? ಇದೀಗ ಕೋಟ್ಯಂತರ ಭಾರತೀಯರಿಗೆ ಕುತೂಹಲ ಮೂಡಿಸಿರುವ ಪ್ರಶ್ನೆ. ಗೌತಮ್ ಅದಾನಿಯನ್ನು ಅರೆಸ್ಟ್ ಮಾಡಿ ಅಮೆರಿಕಕ್ಕೆ ಒಪ್ಪಿಸುವಷ್ಟು ಧೈರ್ಯ ಮತ್ತು ಪ್ರಾಮಾಣಿಕತೆ ನರೇಂದ್ರ modi ನೇತೃತ್ವದ ಕೇಂದ್ರದ NDA ಸರ್ಕಾರಕ್ಕೆ ಇದೆಯಾ? ಗೌತಮ್ ಅದಾನಿ ವಿರುದ್ಧ ಅಮೆರಿಕದಲ್ಲಿ ಈಗಾಗಲೇ FIR ದಾಖಲೆಯಾಗಿದೆ. ಆತನನ್ನು ಬಂಧಿಸಿ ಎಂದು ನ್ಯೂಯಾರ್ಕಿನ ನ್ಯಾಯಾಲಯವೊಂದು ಆದೇಶ ಹೊರಡಿಸಿದೆ. ಅಮೆರಿಕ ಮತ್ತು ಬೇರೆ ದೇಶಗಳ ಷೇರುದಾರರಿಗೆ, ಹೂಡಿಕೆದಾರರಿಗೆ ತಪ್ಪು ಮಾಹಿತಿ ನೀಡಿ ವಂಚಿಸಿ ತಮ್ಮ ಕಂಪನಿಗೆ ಸಂಪನ್ಮೂಲ ಸಂಗ್ರಹಿಸಿದ್ದು ಅದಾನಿ ಮೇಲಿರುವ ಮೊದಲ ಆರೋಪ. ಹೀಗೆ ಹೂಡಿಕೆದಾರರನ್ನು ದಾರಿ ತಪ್ಪಿಸಲು ಭಾರತದಲ್ಲಿ ಆಂಧ್ರ ಪ್ರದೇಶ ಮತ್ತು ಒರಿಸ್ಸಾ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಲಂಚ ಕೊಡಲು ಹೊರಟಿದ್ದು ಇನ್ನೊಂದು ಆರೋಪ. ಇವೆರಡೂ ಆರೋಪಗಳಲ್ಲಿ ಅದಾನಿ ಉದ್ಯಮ ಗುಂಪು ಅಮೆರಿಕದ Foreign Corrupt Practices Act FCPA ಮತ್ತು ಆಂಟಿ ಫ್ರಾಡ್ ಲಾ ಅಪರಾಧ ನಿರೋಧ ಕಾಯ್ದೆ ಎರಡನ್ನೂ ಕೂಡ ಉಲ್ಲಂಘಿಸಿದೆ ಎನ್ನುವುದು FIR ದಾಖಲಿಸಿರುವ ಪೊಲೀಸ್ ಅಧಿಕಾರಿಗಳ ವಾದ. ಗೌತಮ್ ಅದಾನಿ, ಅವರ ಅಳಿಯ ಸಾಗರ್ ಅದಾನಿ ಮತ್ತು ಇತರ 6 ಮಂದಿ ಈ ಸಂಚಿನಲ್ಲಿ ಭಾಗಿಯಾಗಿದ್ದಾರೆ ಎಂದು FIR ನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಇಷ್ಟೂ ಮಂದಿಯ ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನು ಹೊರಡಿಸಲಾಗಿದೆ. ಭಾರತದಲ್ಲಿ ಆಂಧ್ರ ಪ್ರದೇಶ ಮತ್ತು ಒರಿಸ್ಸಾದ ಸರ್ಕಾರಿ ಅಧಿಕಾರಿಗಳಿಗೆ ಅದಾನಿ ಗುಂಪು ಒಟ್ಟು $265 ಮಿಲಿಯನ್ ಅಂದ್ರೆ ಸುಮಾರು 2029 ಕೋಟಿ ರೂಪಾಯಿ ಲಂಚದ ಆಮಿಷವನ್ನು ತೋರಿಸಿದ್ದಾರೆ. ಖುದ್ದು ಗೌತಮ್ ಅದಾನಿಯೇ ಈ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಲಂಚದ ವಿಷಯವನ್ನ ಮಾತನಾಡಿದ್ದಾರೆ ಎಂದು ನ್ಯೂಯಾರ್ಕ್ನ ಪೊಲೀಸರು FIR ನಲ್ಲಿ ನಮೂದಿಸಿದ್ದಾರೆ. ಇದಕ್ಕೆ ಸಾಕ್ಷ್ಯವಾಗಿ ಟೆಲಿಫೋನ್ ಸಂಭಾಷಣೆ, ಮೊಬೈಲ್ ಸಂದೇಶಗಳ ದಾಖಲೆಗಳನ್ನು ಪೊಲೀಸರು ಕೋರ್ಟಿಗೆ ಸಲ್ಲಿಸಿದ್ದಾರೆ. ಅದರ ಆಧಾರದಲ್ಲೇ ನ್ಯೂಯಾರ್ಕಿನ ನ್ಯಾಯಾಲಯ ಅದಾನಿ ಜೊತೆಗೆ ಇತರ 7 ಜನರ ವಿರುದ್ಧ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದೆ. ಈ ಲಂಚ ಕೊಡಬೇಕಾದ ಅಗತ್ಯ ಅದಾನಿ ಗ್ರೂಪ್ಗೆ ಏನು ಬಂತು? ಇಲ್ಲಿದೆ ಕುತೂಹಲಕರ ಸಂಗತಿ. ಅದಾನಿ ಗ್ರೂಪ್ನ ಅಂಗಸಂಸ್ಥೆ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್, ಇದು ಆಂಧ್ರ ಪ್ರದೇಶ ಮತ್ತು ಒರಿಸ್ಸಾಗಳಲ್ಲಿ ಸೌರ ವಿದ್ಯುತ್ ಪೂರೈಕೆ ಯೋಜನೆಗಳ ಕಾಂಟ್ರಾಕ್ಟ್ ಅನ್ನು ಸರ್ಕಾರದಿಂದ ಪಡೆಯಲು ಅರ್ಜಿ ಹಾಕಿದೆ. ಈ ಯೋಜನೆಯ ಶೀಘ್ರ ಮಂಜೂರಿಗಾಗಿ ಅಧಿಕಾರಿಗಳಿಗೆ ಲಂಚದ ಆಮಿಷ ಒಡ್ಡಲಾಗಿದೆ ಎನ್ನುತ್ತಿದ್ದಾರೆ ಅಮೆರಿಕದ ಪೊಲೀಸರು. ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಸಂಪನ್ಮೂಲ ಸಂಗ್ರಹಿಸಲು ಈ ಸೌರ ವಿದ್ಯುತ್ ಕಾಂಟ್ರಾಕ್ಟ್ ಅದಾನಿ ಕಂಪನಿಗೆ ಬಹಳ ಅಗತ್ಯವಾಗಿ ಬೇಕಾಗಿದೆ. ಈ ವಿದ್ಯುತ್ ಕಾಂಟ್ರಾಕ್ಟ್ ಅನ್ನು ಪಡೆಯಲಿರುವ ವಿಷಯವನ್ನು ಅದಾನಿ ಗ್ರೀನ್ ಎನರ್ಜಿ ಕಂಪನಿ ತನ್ನ ಷೇರು ಸಂಪನ್ಮೂಲದ ಪ್ರಚಾರ ಪತ್ರದಲ್ಲಿ ಬಳಸಿಕೊಂಡಿದೆ. ಅದಾನಿ ಕಂಪನಿಯು ಅಮೆರಿಕದ ಮತ್ತು ಇತರ ಜಾಗತಿಕ ಕಂಪನಿಗಳಿಂದ 2 ಶತಕೋಟಿ ಡಾಲರ್ನಷ್ಟು ಹಣವನ್ನು ಈಗಾಗಲೇ ಸಾಲಪತ್ರ ಮತ್ತು ಬಾಂಡ್ಗಳ ಮೂಲಕ ಸಂಗ್ರಹಿಸಿದೆ ಎಂದು FIRನಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಅಮೆರಿಕದ ಕೋರ್ಟ್ ಏನೋ ಬಂಧನಕ್ಕೆ ವಾರೆಂಟ್ ಹೊರಡಿಸಿದೆ ನಿಜ, ಆದರೆ ವಂಚನೆ ನಡೆದಿರುವುದು ಅಮೆರಿಕದಲ್ಲಿ, ಆರೋಪಿ ಇರುವುದು ಭಾರತದಲ್ಲಿ. ವಂಚನೆ ನಡೆದಿರುವುದು ಮುಖ್ಯವಾಗಿ ಅಮೆರಿಕದ ಹೂಡಿಕೆದಾರರಿಗೆ, ಆರೋಪಿ ಭಾರತದ ಪ್ರಜೆ. ಹೀಗಿರುವಾಗ ಭಾರತದಲ್ಲಿರುವ ಗೌತಮ್ ಅದಾನಿ ಮತ್ತು ಅವರ ಅಳಿಯ ಸಾಗರ್ ಅದಾನಿಯನ್ನು ಅಮೆರಿಕದ ಪೊಲೀಸರು ನೇರವಾಗಿ ಅಹಮದಾಬಾದ್ನಲ್ಲಿರುವ ಅದಾನಿಯವರ ಬಂಗಲೆ ಶಾಂತಿಧಾಮಕ್ಕೆ ನುಗ್ಗಿ ಅಥವಾ ಮುಂಬೈಯಲ್ಲಿರುವಂತಹ ಅದಾನಿ ಬಂಗಲೆಗೆ ನುಗ್ಗಿ ಬಂಧಿಸಿ ಕರೆದೊಯ್ಯಲು ಸಾಧ್ಯವಾಗುತ್ತದೆಯೇ? ಖಂಡಿತ ಇಲ್ಲ. ಏಕೆಂದರೆ ಅದಕ್ಕೂ ಸರ್ಕಾರಗಳ ಮಧ್ಯೆ ಕೆಲವು ನಿಯಮಗಳಿವೆ. ಒಂದು ದೇಶಕ್ಕೆ ಬೇಕಾಗುವ ಆರ್ಥಿಕ ಅಪರಾಧಿಗಳು ಅಥವಾ ಕ್ರಿಮಿನಲ್ ಅಪರಾಧಿಗಳು ಇನ್ನೊಂದು ದೇಶದಲ್ಲಿದ್ದರೆ ಆ ದೇಶಗಳ ಮಧ್ಯೆ ಅಪರಾಧಿಗಳ ವಿನಿಮಯ ಒಪ್ಪಂದ ಇದ್ದರೆ ಮಾತ್ರ ಅವರನ್ನು ಬಂಧಿಸಿ ಹಸ್ತಾಂತರ ಮಾಡಬಹುದು. ಭಾರತ ಮತ್ತು ಅಮೆರಿಕದ ಮಧ್ಯೆ ಇಂಥ ಒಪ್ಪಂದ ಆಗಿದೆಯೇ? ಹೌದು, ಭಾರತ ಮತ್ತು ಅಮೆರಿಕವು 1997ರಲ್ಲೇ ಇಂತಹ ಹಸ್ತಾಂತರ ಒಪ್ಪಂದಕ್ಕೆ ಪರಸ್ಪರ ಸಹಿ ಹಾಕಿವೆ. ಈಗ ಅಮೆರಿಕವು ಗೌತಮ್ ಅದಾನಿ ಮತ್ತು ಇತರ 7 ಮಂದಿಯನ್ನು ನಮಗೆ ಹಸ್ತಾಂತರಿಸಿ ಎಂದು ಕೇಳಿದರೆ ಭಾರತ ಸರ್ಕಾರವು ಅವರನ್ನು ಬಂಧಿಸಿ ಅಮೆರಿಕದ ಅಧಿಕಾರಿಗಳಿಗೆ ಒಪ್ಪಿಸಬಹುದು. ಅಮೆರಿಕದ ಪೊಲೀಸರು ನ್ಯೂಯಾರ್ಕ್ ಕೋರ್ಟಿನ ವಾರೆಂಟ್ ಪ್ರತಿಯನ್ನು ಹಿಡಿದುಕೊಂಡು ಇಲ್ಲಿಗೆ ಬರುತ್ತಾರೆ ಅಥವಾ ಇಮೇಲ್ನಲ್ಲಿ ವಾರೆಂಟ್ ಪ್ರತಿಯನ್ನು ಕಳುಹಿಸುತ್ತಾರೆ. ಭಾರತ ಸರ್ಕಾರ ಇದಕ್ಕೆ ಒಪ್ಪಿ ಅದಾನಿ ಮತ್ತು ಸಹ ಆರೋಪಿಗಳನ್ನು ಬಂಧಿಸುತ್ತದೆಯೇ? ಈಗಿನ ಪರಿಸ್ಥಿತಿಯನ್ನು ಅವಲೋಕಿಸಿದರೆ ಖಂಡಿತ ಬಂಧಿಸುವುದಿಲ್ಲ ಎನ್ನುವ ಉತ್ತರವೇ ಕಾಣಿಸುತ್ತದೆ. ಏಕೆಂದರೆ ಗೌತಮ್ ಅದಾನಿ ಸಾಮಾನ್ಯ ವ್ಯಕ್ತಿಯಲ್ಲ. ಜಗತ್ತಿನ 100 ಪ್ರಭಾವಶಾಲಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿರುವಾತ. ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಅತ್ಯಾಪ್ತ ಮಿತ್ರ ಎಂದು ಇಡೀ ದೇಶವೇ ಏಕಕಂಠದಿಂದ ಹೇಳುತ್ತಿದೆ. ತನ್ನ ಆತ್ಮೀಯ ಗೆಳೆಯನನ್ನು ಬಂಧಿಸಲು ನರೇಂದ್ರ ಮೋದಿಯವರಿಗೆ ಸಾಧ್ಯ ಆಗಬಹುದೇ? ನಾ ಖಾವುಂಗ ನಾ ಖಾನೇ ದೂಂಗ ಎನ್ನುವ ನರೇಂದ್ರ ಮೋದಿಯವರ ಭಾಷಣವೇನೋ ಭಾರತದಲ್ಲಿ ಅತ್ಯಂತ ಜನಪ್ರಿಯವಾಗಿದೆ. ಆದರೆ ಗೌತಮ್ ಅದಾನಿಗೆ ಈ ಭಾಷಣ ಅನ್ವಯಿಸುವುದಿಲ್ಲ ಎನ್ನುವಂತೆ ಇವತ್ತಿನ ಪರಿಸ್ಥಿತಿ ಕಾಣಿಸುತ್ತಿದೆ. ಈಗಾಗಲೇ bjpಯ ನಾಯಕರು ಅದಾನಿ ಪರವಾಗಿ ಬ್ಯಾಟಿಂಗ್ ಬೀಸಲು ಶುರು ಮಾಡಿದ್ದಾರೆ.
ಅದಾನಿಯವರೇನು bjp ಪಕ್ಷಕ್ಕೆ ಸೇರಿದ ನಾಯಕರಲ್ಲ. ಆದರೆ ಅದಾನಿಯವರ ರಕ್ಷಣೆಗೆ ಬಹಿರಂಗವಾಗಿ bjp ನಾಯಕರು ಅಖಾಡಕ್ಕೆ ಇಳಿದಿದ್ದಾರೆ. bjp ವಕ್ತಾರ ಸಂಬಿತ್ ಪಾತ್ರ ಮತ್ತು bjp IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಪತ್ರಕರ್ತರ ಮುಂದೆ ಬಂದು ಈ ನಿಟ್ಟಿನಲ್ಲಿ ಬಹಿರಂಗವಾದಂತಹ ಹೇಳಿಕೆಯನ್ನು ನೀಡಿದ್ದಾರೆ. ಅದಾನಿ ಮೇಲಿರುವುದು ಸುಳ್ಳು ಆರೋಪ. ಭಾರತದ ಉದ್ಯಮ ರಂಗದ ಪ್ರಗತಿಯನ್ನು ನೋಡಲು ಅಸೂಯೆಯಾಗಿ congress ನಾಯಕರು ಹೀಗೆ ಆರೋಪ ಮಾಡುತ್ತಿದ್ದಾರೆ. ಆಮೇಲೆ ಇದು ಅದಾನಿ ಅವರ ಮೇಲೆ ಇರುವ ಆರೋಪ ಮಾತ್ರ, ಅವರ ಅಪರಾಧ ಸಾಬೀತಾಗಿಲ್ಲ ಎಂದು ಈ ಇಬ್ಬರು ಈಗಾಗಲೇ ಪತ್ರಕರ್ತರ ಮುಂದೆ ಹೇಳಿಕೆ ನೀಡಿದ್ದಾರೆ. ಇದರ ಅರ್ಥ ಬಹಳ ಸ್ಪಷ್ಟವಾಗಿದೆ. ಸದ್ಯಕ್ಕೆ ಗೌತಮ್ ಅದಾನಿ ಅವರ ಬಂಧನ ಆಗುವುದಿಲ್ಲ. ಏಕ್ ಹೈ ತೋ ಸೇಫ್ ಹೇ ಎಂದು ಕೇವಲ 3 ದಿನಗಳ ಹಿಂದೆ ಪ್ರಧಾನಿ ನರೇಂದ್ರ modi ಅವರು ತಮ್ಮ ಚುನಾವಣಾ ಭಾಷಣದಲ್ಲಿ ಹೇಳಿದ್ದು ಇದೇ ಇರಬಹುದೇ ಎನ್ನುವ ಅನುಮಾನ ಈಗ ಎಲ್ಲ ಭಾರತೀಯರಲ್ಲೂ ಮೂಡತೊಡಗಿದೆ. ಷೇರು ಮಾರುಕಟ್ಟೆ ಹೂಡಿಕೆದಾರರ ಹಿತವನ್ನು ರಕ್ಷಿಸಲು ಭಾರತದಲ್ಲಿ ಸೆಬಿ ಎನ್ನುವ ಸಂಸ್ಥೆ, ಅಂದ್ರೆ Securities Exchange Board of India ಇದ್ದ ಹಾಗೆ ಅಮೆರಿಕದಲ್ಲಿ SEC ಅಂದ್ರೆ ಅಮೆರಿಕದ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಇದೆ. ಅಲ್ಲಿ ಅಪರಾಧ ನಿರೋಧಕ ಕಾಯ್ದೆ ಬಹಳ ಕಠಿಣವಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ಆರ್ಥಿಕ ಅಪರಾಧಪರ ಮಾಡಿ ತಪ್ಪಿಸಿಕೊಳ್ಳುವುದು ಅಲ್ಲಿ ಬಹಳ ಕಷ್ಟ ಇದೆ. ಇದು ಅದಾನಿ ಗುಂಪಿಗೆ ಸಂಬಂಧಿಸಿದಂತಹ ಆರೋಪ. ಇವತ್ತು FIR ಏನು ದಾಖಲಾಗಿದೆ, 2022ರಲ್ಲಿ ನಡೆದಂತಹ ಪ್ರಕರಣ. ಅಲ್ಲಿಂದ 25ರವರೆಗೂ ಅಲ್ಲಿನ ಪೊಲೀಸರು ತನಿಖೆ ಮಾಡಿ ಈ ಪ್ರಕರಣದ ವಿವರಗಳನ್ನು ಕಲೆ ಹಾಕಿದ್ದಾರೆ ಮತ್ತು ಈಗ FIR ಸಲ್ಲಿಸಿದ್ದಾರೆ. ಈಗಾಗಲೇ ಭಾರತದ ಲೋಕಸಭೆಯ ಪ್ರತಿಪಕ್ಷ ನಾಯಕ congress ಸಿನ ರಾಹುಲ್ ಗಾಂಧಿ ಅವರು ಅದಾನಿಯನ್ನು ತಕ್ಷಣ ಬಂಧಿಸಿ ಎಂದು ಒತ್ತಾಯಿಸಿದ್ದಾರೆ. ಇಡೀ ಪ್ರಕರಣದ ತನಿಖೆಯನ್ನ ಜಂಟಿ ಸಂಸದೀಯ ಸಮಿತಿಗೆ ಒಪ್ಪಿಸಿ ಎಂದು AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಒತ್ತಾಯಿಸಿದ್ದಾರೆ. ಆದರೆ ಗೌತಮ್ ಅದಾನಿಯವರಂತಹ ಪ್ರಭಾವಶಾಲಿಗಳನ್ನು ಬಂಧಿಸಿ ತನಿಖೆ ನಡೆಸುವುದು ಅಷ್ಟು ಸುಲಭದಲ್ಲಿ ಸಾಧ್ಯವಾಗುವ ಕೆಲಸ ಅಲ್ಲ, ಅದು ಭಾರತದಲ್ಲಿ. ನಮ್ಮ ಹಿಂದೆ ನಮ್ಮ ಮುಂದೆ ಹಲವಾರು ಹಳೆಯ ಕೇಸ್ಗಳು ಕೂಡ ಇದೆ. ಗುಜರಾತ್ನಲ್ಲಿ ಕೋಟ್ಯಂತರ ರೂಪಾಯಿ ವಂಚಿಸಿ ಅಮೆರಿಕ ಮತ್ತು ಬ್ರಿಟನ್ಗಳಲ್ಲಿ ತಲೆಮರೆಸಿಕೊಂಡಿರುವಂತಹ ಆರ್ಥಿಕ ಅಪರಾಧಿ ಉದ್ಯಮಿಗಳ ದೊಡ್ಡ ಪಟ್ಟಿಯೇ ನಮ್ಮ ಮುಂದಿದೆ. ನೀರವ್ modi, ಲಲಿತ್ modi, ವಿಜಯ್ ಮಲ್ಯ ಇವರೆಲ್ಲ ಈಗ ಎಲ್ಲಿದ್ದಾರೆ? ಇವರನ್ನೆಲ್ಲ ಹೆಡೆಮುರಿ ಕಟ್ಟಿ ಭಾರತಕ್ಕೆ ತರುವುದಾಗಿ ಘಂಟಾಘೋಷವಾಗಿ ಭಾಷಣ ಮಾಡಿದವರು ಎಲ್ಲಿದ್ದಾರೆ? ಪರಿಸ್ಥಿತಿ ಹೀಗಿರುವಾಗ ಗೌತಮ್ ಅದಾನಿಯವರ ಬಂಧನ ಸಾಧ್ಯವೇ? ಇದು ಈಗ ದೇಶದ ಪ್ರಜ್ಞಾವಂತ ಪ್ರಜೆಗಳನ್ನು ಕಾಡುತ್ತಿರುವಂತಹ ಉತ್ತರವಿಲ್ಲದ ಪ್ರಶ್ನೆಗಳು. ಸೆಬಿ ಕಳೆದ ವರ್ಷ ಅದಾನಿಯವರ ವಿರುದ್ಧ ಬಂದಂತಹ ಪ್ರಕರಣಗಳ ತನಿಖೆಗೆ ಸರಿಯಾದ ಉತ್ತರವನ್ನೇ ನೀಡಿಲ್ಲ. ಆ ಉತ್ತರವನ್ನು ಪಡೆಯಲಿಕ್ಕಾಗಿ ಭಾರತದಲ್ಲಿ ಸೆಬಿಯ ಅಧ್ಯಕ್ಷರನ್ನೇ ಬಂಧಿಸಬೇಕು ಎನ್ನುವಂತಹ ಒತ್ತಾಯವಿತ್ತು. ಅದು ಕೂಡ ಸರ್ಕಾರದಿಂದ ಸಾಧ್ಯವಾಗಿಲ್ಲ. ಹಾಗಿರುವಾಗ ಅದಾನಿಯವರನ್ನು ಬಂಧಿಸಿ ತನಿಖೆಗೆ ಒಳಪಡಿಸಲು ಸಾಧ್ಯವಿದೆಯೇ? ಇದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಇದು ಇವತ್ತಿನ ಹನಿ ಟ್ರ್ಯಾಕ್. ಜ್ವಲಂತ ಮತ್ತು ಪ್ರಚಲಿತ ವಿಷಯಗಳ ಕುರಿತ ಸುದ್ದಿ ವಿಶ್ಲೇಷಣೆಗೆ Trivarna News ಅನ್ನು ಸದಾ ನೋಡುತ್ತೀರಿ.